ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಭಾವನಾ ನಾಗಯ್ಯ. ನನ್ನ ಹಿಂದೆ ನೋಡ್ತಾ ಇರುವಂತಹ ಈ ಬಂಡೆಗಳು ಜೀವಂತವಾಗಿ ಮಾತಾಡುತ್ತವೆ. ಅಂತಹ ಹಲವು ಉದಾಹರಣೆಗಳು ಈಗಾಗಲೇ ಇಡೀ ವಿಶ್ವವನ್ನ, ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿವೆ. ಪ್ರಮುಖವಾಗಿ ಕಳೆದ ಸೆಪ್ಟೆಂಬರ್ನಲ್ಲಿ ಒಂದು ದೊಡ್ಡ ಮಟ್ಟದ ಉದ್ಘಾಟನೆಯನ್ನ ಕಂಡಂತಹ ಇಂಡಿಯಾ ಗೇಟ್ನಲ್ಲಿನ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆ ಇದೆಯಲ್ಲ, ಅದು ವಿಶ್ವದ ಗಮನ ಸೆಳೆದಿತ್ತು. ಅದನ್ನ ಮಾಡಿದವರು ನಮ್ಮ ಹೆಮ್ಮೆಯ ಕನ್ನಡಿಗ ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಹಾಗಾದ್ರೆ ಏನವರ ಜರ್ನಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ನಾನ್ ಮಾತನಾಡ್ತಾ ಇರೋದು ಬೇರೆ ಯಾರ ಬಗ್ಗೆನೂ ಅಲ್ಲ, ಈಗಾಗ್ಲೇ ಆದಿಗುರು ಶಂಕರಾಚಾರ್ಯರ ಪ್ರತಿಮೆಯನ್ನ ಕೇದಾರನಾಥದಲ್ಲಿ ಪ್ರತಿಷ್ಠಾಪಿಸಿದ ಹಾಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆಗೆ ಜೀವ ನೀಡಿರುವ ನಮ್ಮ ಹೆಮ್ಮೆಯ ಕನ್ನಡಿಗ ಅರುಣ್ ಯೋಗಿರಾಜ್ ಅವರ ಬಗ್ಗೆ. ಅವರನ್ನ ನಾವು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಅರುಣ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ ಮೇಡಮ್.
ನಿಮ್ಮನ್ನ ನೋಡಿ ಬಹಳ ಖುಷಿ ಆಯ್ತು ನನಗೆ. ಇಡೀ ದೇಶ ನಿಮ್ಮನ್ನ ಹೆಮ್ಮೆಯಿಂದ ನೋಡ್ತಾ ಇದೆ, ಇಡೀ ನಮ್ಮ ಕನ್ನಡಿಗರು ನಿಮ್ಮನ್ನ ಹೆಮ್ಮೆಯಿಂದ ನೋಡ್ತಾ ಇದ್ದಾರೆ. ಯಾವತ್ತಿಗೆ ಇನ್ಮೇಲೆ ನಾವು ಇಂಡಿಯಾ ಗೇಟ್ಗೆ ಹೋದ್ರೂನು ಅಲ್ಲಿ ನೇತಾಜಿ ಪ್ರತಿಮೆನ ನಾವು ನೋಡ್ತೀವಿ. ಆ ನೇತಾಜಿ ಪ್ರತಿಮೆನ ಕೆತ್ತಿದ್ದು ನಮ್ಮ ಹೆಮ್ಮೆಯ ಕನ್ನಡಿಗ ಅನ್ನೋ ಖುಷಿ ನಮಗೆ. ಸೊ ಹೆಂಗಿದೆ ಲೈಫ್ ಈಗ, ಏನ್ ಅನ್ನಿಸ್ತಾ ಇದೆ ಈಗ?
ನಮಸ್ತೆ. ನನಗೆ ಏನಂತೀವಿ, ಈ ಒಂದು ಕುಟುಂಬದಲ್ಲಿ ಹುಟ್ಟಿದ್ದೆ ನನ್ನ ಪುಣ್ಯ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಪ್ರೊಫೆಷನನ್ನು ಆಯ್ಕೆ ಮಾಡ್ಕೊಂಡಿದ್ದು ನನ್ನ ಜೀವನದ ಒಂದು ದೊಡ್ಡ ನಿರ್ಧಾರ ಅಂತಲೇ, ಒಂದು ಉತ್ತಮ ನಿರ್ಧಾರ ಅಂತಲೇ ಹೇಳ್ಬೋದು ನಾನು.
ಮುಂದಿನ ಹಲವು ಶತಮಾನಗಳು ನಿಮ್ಮನ್ನ ನೆನಪಿಸ್ಕೊಳ್ಳುತ್ತವೆ. ಪ್ರತಿ ಬಾರಿ ಇಂಡಿಯಾ ಗೇಟ್ನಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆ ನೋಡ್ತಾರೆ ಅಂದ್ರೆ ಕೆಳಗಡೆ ಓದ್ತಾರೆ, ನಿಮ್ಮ ಹೆಸರನ್ನ ಬಹುಶಃ ಓದ್ತಾರೆ. ಅಂತಹ ಒಂದು ಪ್ರೌಡ್ ಮೂಮೆಂಟ್. ನೀವು ಹೇಳಿದ್ರಿ ಕಲಾವಿದರ ಕುಟುಂಬದಿಂದಲೇ ನಾವು ಬಂದಿದ್ದು ಅಂತ ಹೇಳಿ. ನನಗೆ ಅರಿವಿರೋ ಪ್ರಕಾರ ಸುಮಾರು 250 ವರ್ಷಗಳ ನಿಮ್ಮ ಹಿನ್ನೆಲೆ.
ನೋಡಿ, ನಮ್ಮ ಮನೆತನದ 250 ವರ್ಷಗಳಿಂದ ಈ ಕೆತ್ತನೆ ಮಾಡ್ತಾ ಬರ್ತಾ ಇದ್ದೀವಿ, 5 ತಲೆಮಾರುಗಳಿಂದ. ಆ ಒಂದು ಅಷ್ಟು ವರ್ಷಗಳ ಶ್ರಮದ ಫಲ ಈಗ ನನ್ನ ಟೈಮ್ನಲ್ಲಿ ನನಗೆ ಸಿಕ್ಕಿದೆ ಅಂತ ಹೇಳ್ಬೋದು. ನಮ್ಮ ಕುಟುಂಬದಲ್ಲಿ ಸಾವಿರಾರು ಲಕ್ಷಾಂತರ ವಿಗ್ರಹಗಳು ಮತ್ತು ದೇವಸ್ಥಾನಗಳ ಕೆಲಸ ಮಾಡಿರ್ಬೋದು. ಬಟ್ ಈಗ ನಮ್ಮ ದೇಶಕ್ಕೆ ಇದೊಂದು ಮಾಡಿರೋ ಕೆಲಸ ಅವೆಲ್ಲವನ್ನು ಹಿಂದಿಟ್ಟು ಒಂದು ನಮ್ಮ ಮನೆತನದ ಹೆಸರನ್ನು ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಸಾಮಾನ್ಯವಾಗಿ ಈಗಿನ ಜನರೇಷನ್ ಹೇಗಿದೆ ಅಂತ ಹೇಳಿದ್ರೆ, ಮನೆತನ ಏನೇ ಕೆಲಸ ಮಾಡ್ತಾ ಇದ್ರು ಕೂಡ ನಮಗದ್ರ ಸಹವಾಸ ಬೇಡ ಅಂತಾರೆ. ನೀವು MBA ಮಾಡಿದವರು, ಆದ್ರೆ ನೀವು ಆಯ್ಕೆ ಮಾಡ್ಕೊಂಡಿದ್ದು ನಿಮ್ಮ ಮನೆತನದಿಂದ ಏನ್ ಬಂದಿದ್ಯೋ, ಅಂದ್ರೆ ಕೆತ್ತನೆ ವೃತ್ತಿನೇ ಆಯ್ಕೆ ಮಾಡ್ಕೊಂಡ್ರಿ. ಏನ್ ನಿಮ್ಗೆ ಬೇರೆ ಏನು ಇಷ್ಟ ಆಗ್ಲಿಲ್ವಾ? MBA ಇಷ್ಟ ಆಗ್ಲಿಲ್ವಾ? ಅಥವಾ ನಿಮ್ಮ ಸೆಳೆತ ಇತ್ತ ನಿಮಗೆ ಕೆತ್ತನೆಯಲ್ಲಿ?
ಇಲ್ಲ, ನಮಗೆ ಮೊದಲು ನಮ್ಮ ರೂಟ್, ನಮ್ಮ ಬೇರುಗಳು ಏನಿದೆ ಅದಕ್ಕೆ ಒಂದು ಗೌರವ ಕೊಡೋದನ್ನು ನಾವು ಮೊದಲು ಕಲಿಬೇಕು. ಅದು ಒಂದು ತುಂಬ ಈಗ ನಮ್ಮ ಜಗತ್ತಿಗೆ, ಪ್ರಪಂಚಕ್ಕೆ ನಾವು ತೋರಿಸ್ತಾ ಇದ್ದೀವಿ ಎಲ್ಲ ವಿಷಯದಲ್ಲೂ. ನಮ್ಮದೇ ಆದ ಒಂದು ಯೋಗಾನ ಇಡೀ ದೇಶ, ಇಡೀ ಪ್ರಪಂಚವನ್ನೇ ಒಂದು ಒಂದು ನಮ್ಮ ಆಯ್ಕೆ ಮಾಡ್ಕೊಂಡಿದೆ ಯೋಗಾನ.
ಆಯ್ಕೆ ಮಾಡ್ಕೊಂಡಿದೆ.
ಅದೇ ರೀತಿ ಭಾಳಷ್ಟು ಉದಾಹರಣೆಗಳಿದೆ. ಸೊ ನಮ್ಮ ಬೇರಿಗೆ ಒಂದು ಮುಖ್ಯವಾದ ಒಂದು ಬೆಲೆಯನ್ನು ತಪ್ಪ ಗೌರವವನ್ನು ನಾವು ಮೊದಲು ಕೊಡೋದನ್ನ ಕಲ್ತ್ಕೊಬೇಕು. ಅದು ಈಗಿನ ಮಕ್ಕಳಿಗೆ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ನಂದು MBA ಅದು ಓದು ಮತ್ತು ನನ್ನ ಶಿಲ್ಪ ಎರಡು ಒಟ್ಟಿಗೆ ನಡೀತಾ ಇತ್ತು ನನ್ನ ಚಿಕ್ಕ ವಯಸ್ಸಿಂದವೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.